ಲವ್ ಜಿಹಾದ್ ತಡೆಯೋದಕ್ಕೋಸ್ಕರವಾಗಿಯೇ ಸಹಾಯವಾಣಿಯನ್ನು ಸಹ ಪ್ರಾರಂಭ ಮಾಡಿದ್ವಿ. ಇಡೀ ದೇಶಕ್ಕೆ, ಇಡೀ ರಾಜ್ಯಕ್ಕೆ ಒಂದು ನಂಬರನ್ನು ಕೊಟ್ಟು ಯಾವುದೇ ರೀತಿಯಾದಂಥ ಇಂಥ ಸಮಸ್ಯೆಗಳಿಗೆ ಗುರಿಯಾದಾಗ 24x7 ಕೆಲಸ ಮಾಡೋದಕ್ಕೋಸ್ಕರವಾಗಿಯೇ ಒಂದು ಸಹಾಯವಾಣಿಯನ್ನು ಪ್ರಾರಂಭ ಮಾಡಿದ್ವಿ. ಬಹಳ ಉತ್ತಮ ಪ್ರತಿಕ್ರಿಯೆ. ಈಗಾಗಲೇ ಸಾವಿರಾರು ಕರೆಗಳು ಬಂದಿದ್ದಾವೆ. ಅದರಲ್ಲಿ ಮೋರ್ ದೆನ್ 60% ಏನು ಕೇಸುಗಳು ಬಂದಿದ್ವು ಅದನ್ನು ಸಾಲ್ವ್ ಮಾಡೋದನ್ನು ಸಹ ನಮ್ಮ ಸಹಾಯವಾಣಿ ಮುಖಾಂತರವಾಗಿ ಮಾಡಿದ್ದೀವಿ. ಮುಂದುವರೆದು ಇದಕ್ಕೆ ಇನ್ನಷ್ಟು ಫ್ಯಾಕ್ಟ್ಸ್ ಆ್ಯಂಡ್ ಫಿಗರ್ಸ್ ಅವ್ರು ಕೊಡಬೇಕು ಅನ್ನುವಂಥ ದೃಷ್ಟಿಯಿಂದ 2009ರಲ್ಲಿ ಒಂದು ಪುಸ್ತಕ ಬಿಡುಗಡೆ ಮಾಡಿದ್ವಿ ಲವ್ ಜಿಹಾದದ್ದು. ಈ ಸಾರಿ 2025ರಲ್ಲಿ ಇನ್ನೊಂದು ಆವರ್ತಿಯನ್ನು ಹೊಸ ಏನು ಎವಿಡೆನ್ಸ್ಗಳಿದ್ದಾವೆ, ಹೊಸ ಹೊಸ ವಿಷಯಗಳೇನಾಗಿದ್ದಾವೆ, ಡೇಟಾಗಳೇನಿದ್ದಾವೆ, ಅವನ್ನೆಲ್ಲ ಸಂಗ್ರಹ ಮಾಡಿ ಎರಡನೇ ಆವರ್ತಿಯನ್ನು ಸಹ ಈಗ ಮುದ್ರಣ ಮಾಡಿ ಅದನ್ನು ಇವತ್ತು ಲೋಕಾರ್ಪಣೆಯನ್ನು ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ಕೇವಲ ಹೋರಾಟ, ಯಾವುದೋ ನಮ್ಮ ಹಿಂದೂ ಯುವತಿಯ ಕೊಲೆ ಆದ ತಕ್ಷಣ ಕ್ಯಾಂಡಲ್ ಹಚ್ಕೊಂಡು ಮಾರ್ಚ್ ಮಾಡೋದು ಇಷ್ಟೇ ಮಾಡಿದರೆ ಇದಕ್ಕೆ ಪರಿಹಾರ ಆಗೋದಿಲ್ಲ. ಮುಂದಿನ ಹಂತದೊಳಗೆ ನಮ್ಮ ಯುವತಿಯರಿಗೆ, ನಮ್ಮ ಮಹಿಳೆಯರಿಗೆ ಒಂದು ರೀತಿ ಧೈರ್ಯ ಬರಬೇಕು, ಕ್ಷಾತ್ರತ್ವ ಬರಬೇಕು ಅನ್ನುವಂಥ ದೃಷ್ಟಿಯಿಂದ ತ್ರಿಶೂಲ ದೀಕ್ಷಾ ಕಾರ್ಯಕ್ರಮವನ್ನು ಮಾಡಬೇಕು ಅಂಥೇಳಿ ನಿರ್ಧಾರವನ್ನು ಮಾಡಿದ್ವಿ. ಈಗಾಗಲೇ ಧಾರವಾಡದಲ್ಲಿ ತ್ರಿಶೂಲ ದೀಕ್ಷಾ ಕಾರ್ಯಕ್ರಮವನ್ನು ಮುಗಿಸಿದ್ದೀವಿ. ಬರುವಂಥ 18ನೇ ತಾರೀಖು, ಇದೇ ತಿಂಗಳು ಶುಕ್ರವಾರ 18ನೇ ತಾರೀಕಿಗೆ ನೇಹಾ ಹಿರೇಮಠ್ ಕೊಲೆಯಾಗಿ ಒಂದು ವರ್ಷ ಆಗುತ್ತೆ. ಆ ನಿಮಿತ್ತವಾಗಿ 1000 ಮಹಿಳೆಯರಿಗೆ ತ್ರಿಶೂಲ ದೀಕ್ಷಾ ಕಾರ್ಯಕ್ರಮ ಹಾಗೂ ಲವ್ ಜಿಹಾದ್ ಪುಸ್ತಕದ ಬಿಡುಗಡೆ ಕಾರ್ಯಕ್ರಮವನ್ನು ಮಾಡಬೇಕು ಅಂತೇಳಿ ನಿರ್ಧಾರವನ್ನು ಮಾಡಿದ್ದೀವಿ.